Santosh Lad ಅವರಿಗೆ ಸಣ್ಣ ಸಮಾಜ ಅಂದ್ರೆ ಯಾರನ್ನ ಸಣ್ಣ ಸಮಾಜದವ್ರು ಇದ್ರು? ಸಣ್ಣ ಸಣ್ಣ ಸಮಾಜ ಅಂದ್ರೆ ಏನು? ವೃತ್ತಿಯಲ್ಲಿ ಸಣ್ಣ ಸಮಾಜನಾ? ಡೆಫಿನೇಷನ್ ಆಫ್ ಸಣ್ಣ ಸಮಾಜ ಏನು? ಇದ್ರಾಗೆ ಸಣ್ಣ ಸಣ್ಣ ಮಡಿವಾಳರು ಬಂದರು, ಅಗಸರು ಬಂದರು, SC ST ಜನಾಂಗದವ್ರು ಬಂದರು, ಇಡೀ ಅಹಿಂದ ವರ್ಗದವ್ರು ನಾವೆಲ್ಲ ಸಣ್ಣ ಸಮಾಜದವ್ರೆ. ಇತಿಹಾಸವನ್ನು ತೆಗೆದು ನೋಡಿದ್ರೆ ನಮ್ಮ ಹೆಣ್ಮಕ್ಳು ಜಾಸ್ತಿ ಬಟ್ಟೆ ಹಾಕೊಂಡ್ರೆ ಟ್ಯಾಕ್ಸ್ ಕೊಡ್ತಿದ್ವಿ. ನಮ್ಮ ಇತಿಹಾಸವನ್ನು ತೆಗೆದು ನೋಡಿದ್ರೆ ನಮ್ಮ ಸಣ್ಣ ಸಣ್ಣ ಸಮಾಜದವರು, ಶೋಷಿತ ವರ್ಗದವರು, ತುಳಿತಕ್ಕೊಳಗಾದವರು ಜಾಸ್ತಿ ನಮ್ಮ ಹೆಣ್ಮಕ್ಳು ಬಟ್ಟೆ ಹಾಕೊಂಡ್ರೆ ಟ್ಯಾಕ್ಸ್ ಕೊಟ್ಟಿರ್ತಕ್ಕಂಥ ಬಂದಿರತಕ್ಕಂಥ ಈ ಮನಸ್ಥಿತಿಯಲ್ಲಿ ಇವ್ರು ಮಾತನಾಡಿದಾರ. ಯಾವ ಬೇಸಿಸ್ನಲ್ಲಿ ಇವ್ರು ಮಾತನಾಡಿರ್ತಕ್ಕಂಥದ್ದು ಸ್ಪಷ್ಟೀಕರಣ ಅವರೇ ಕೊಡ್ಲಿ. ಆದ್ರೆ ನೀವು ನಮಗೆ ಅಣ್ಣ ಇದ್ದಂಗೆ, ನೀವು ಏನು ಹೇಳಿದ್ರು ಕೂಡ ನಮಗೆ ಆಶೀರ್ವಾದ ಅಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಬಯಸ್ತೇನೆ.
ಸರ್, ಇವತ್ತು ಕಾರ್ಮಿಕ ದಿನಾಚರಣೆ, ತಾವು ಕೂಡ ಕಾರ್ಮಿಕ ಸಚಿವರು, ಏನು ಹೇಳ್ತೀರಾ ಸರ್?
ಕಾರ್ಮಿಕ ದಿನಾಚರಣೆಯಲ್ಲಿ ಇಡೀ ಕರ್ನಾಟಕ ಜನತೆಗೆ, ಇಡೀ ದೇಶಕ್ಕೆ ಹೇಳ್ತಕ್ಕಂಥದ್ದಷ್ಟೇ, ಕಾನೂನುಗಳಿದಾವೆ, ಮಿನಿಮಮ್ ವೇಜಸ್ ಇದೆ, PF ಇದೆ, ಗ್ರಾಚ್ಯುಟಿ ಇದೆ. ಇವೆಲ್ಲದರ ಜೊತೆಗೆ ಯಾವುದೇ ಒಬ್ಬ ಕಾರ್ಮಿಕ ಮೊದಲು ಅವನಿಗೆ ಮಾನವನಾಗಿ ಗೌರವಿಸ್ತಕ್ಕಂಥ ಕೆಲಸ ಮಾಡಬೇಕು. ಇಡೀ ಕಾರ್ಮಿಕ ದಿನಾಚರಣೆ ಆಗ್ಬೇಕಾಗಿದ್ರೆ ಪ್ರತಿ ವರ್ಗದ ಒಬ್ಬ ಕಾರ್ಮಿಕನಿಗೆ ಅತ್ಯಂತ ಗೌರವಪೂರ್ವಕವಾಗಿ ಅವ್ರನ್ನ ಕಾಣಬೇಕಂತ ಹೇಳಿ ಇಡೀ ಕರ್ನಾಟಕದ ಜನತೆಗೆ ನಾನು ಮನವಿಯನ್ನು ಮಾಡ್ಕೊಳ್ತೇನೆ.
ಇದು ಸಚಿವ Santosh Lad ಅವರ ಮಾತುಗಳು. ಕ್ಯಾಮ್ರಾಮನ್ ಶಿವಾಜ್ ಜೊತೆ ಸಂಜಯ್, TV9 Hubli.